T V Kannada.
ಕುಲವ ಕಾಯೋ ಮುತ್ತೈದೆ ಚೌಡಮ್ಮ ಚೌಡಮ್ಮ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಉದ್ದೇಶ. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಮಹಾದುರ್ಗೆ chowdeshwari ಭದ್ರಕಾಳಿ ದೇವಸ್ಥಾನ. ಈ ದೇವಸ್ಥಾನ ಇರುವುದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕು ಭಕ್ತರಹಳ್ಳಿ ಗ್ರಾಮದಲ್ಲಿದೆ. ಬೆಂಗಳೂರಿನಿಂದ ಸರಿಸುಮಾರು ಮೂವತ್ತು ಕಿಲೋಮೀಟರ್ ಸಮೀಪದಲ್ಲಿದೆ.
ಕುಲವ ಕಾಯೋ ಮುತ್ತೈದೆ ಚೌಡಮ್ಮ ಚೌಡಮ್ಮ.
ಭದ್ರಕಾಳಿ ಉಪಾಸಕರು ಮುನಿಯಲ್ಲಪ್ಪನವರು ಸುಮಾರು ಮೂವತ್ತ ನಾಲ್ಕು ವರ್ಷಗಳಿಂದ ಲಕ್ಷಾಂತರ ಜನರ ಸರ್ವ ಕಷ್ಟಗಳನ್ನು ನಿವಾರಣೆ ಮಾಡುತ್ತಾ ಬಂದಿದ್ದಾರೆ. ಮಾಟ ಮಂತ್ರ ನಿವಾರಣೆ, ದುಷ್ಟ ಶಕ್ತಿ ನಿವಾರಣೆ, ಸರ್ಪದೋಷ ನಿವಾರಣೆ, ಚೌಡಿ ಪ್ರಯೋಗ ನಿವಾರಣೆ, ಮೋಕ್ಷ ನಾರಾಯಣ ಬಲಿಭೂತ, ಪ್ರೇತ ಉಚ್ಚಾಟನೆ, ಬಾಲ ಅರಿಷ್ಟ ನಿವಾರಣೆ, ವ್ಯಾಪಾರ ವ್ಯವಹಾರಗಳಲ್ಲಿ ಜನ ಆಕರ್ಷಣೆ, ಧನಾಕರ್ಷಣೆ, ಸರ್ವ ಕಾರ್ಯ ಸಿದ್ಧಿ ಯಂತ್ರಗಳನ್ನು ಮಾಡಿಕೊಡುತ್ತಾರೆ. ಕಠಿಣ ಸಮಸ್ಯೆಗಳನ್ನು ಮಂಡಲ ಪೂಜೆ ಮಾಡಿ ಬಿಡಿಸಿಕೊಡುತ್ತಾರೆ. ಇದರಿಂದ ಸಾವಿರಾರು ಕುಟುಂಬಗಳ ಲಕ್ಷಾಂತರ ಜನರು ಒಳಿತನ್ನು ಕಂಡು ನೆಮ್ಮದಿಯ ಜೀವನ ನಡೆಸುತ್ತಿದ್ದಾರೆ.
ಕುಲವ ಕಾಯೋ ಮುತ್ತೈದೆ ಚೌಡಮ್ಮ ಚೌಡಮ್ಮ.
ಎಲ್ಲರಿಗೂ ನನ್ನ ಹೃತ್ಪೂರ್ವಕವಾದ ಒಂದು ನಮಸ್ಕಾರ. ಶ್ರೀ ಕ್ಷೇತ್ರ ವರಪ್ರದಾಯಕ ಭಗವಾನ್ ಶನೇಶ್ವರ ಸ್ವಾಮಿ ಕ್ಷೇತ್ರ ಮತ್ತು ಭಗವತಿ ಭದ್ರಕಾಳಿ ಕಾಟೇರಮ್ಮ ಕಾಳರಾತ್ರಿ ಶಕ್ತಿಪೀಠ ಭಕ್ತರಲ್ಲಿ ಹೊಸಕೋಟೆ ತಾಲೂಕು. ಇಲ್ಲಿ ಇವತ್ತು ಅಮಾವಾಸ್ಯೆ ಶುಕ್ರವಾರ ನಡೀತಾರಂಥದ್ದು ಯಾವ ಪ್ರಯೋಗ? ಚೌಡೇಶ್ವರಿ ಪ್ರಯೋಗ. ಚೌಡಿ ಪ್ರಯೋಗ ಅಲ್ಲ, ಚೌಡೇಶ್ವರಿ ಪ್ರಯೋಗ ಇಲ್ಲಿ ಮಾಡ್ತಾ ಇದ್ದೀವಿ. ಕಾರಣ ಏನು? ಈ ಚೌಡೇಶ್ವರಿ ಪ್ರಯೋಗ ಅಲ್ಲ, ಕಾಟೇರಿ ಪ್ರಯೋಗ ಆಗಬಹುದು, ಚೌಡಿ ಪ್ರಯೋಗ ಆಗ್ಬೋದು, ಮತ್ತು ಚೂರ್ಣಿಕ ಪ್ರಯೋಗ, ಪುತ್ತಳಿಕ ಪ್ರಯೋಗ. ಚೂರ್ಣಿಕ ಪ್ರಯೋಗ ಅಂತಂದರೆ ವಸ್ತುಗಳನ್ನು ಅನ್ನದಲ್ಲಿ ಕಲಸಿ ವಿಷ ಹಾಕುವಂಥದ್ದು. ಪುತ್ತಳಿಕ ಅಂದರೆ ಗೊಂಬೆ ಪ್ರಯೋಗ ಮಾಡೋಂಥದ್ದು. ಮಾರ್ಜಾಲತಂತು ಅಂದರೆ ಬೆಕ್ಕು ವಸ್ತುಗಳಲ್ಲಿ ಮಾಡೋಂಥದ್ದು. ಕಾಟೇರಿ ಪ್ರಯೋಗ ಮಾಡೋಂಥದ್ದು, ಶಲ್ಯ ಪ್ರಯೋಗ, ರಣಮೋಡಿ, ಕುಕ್ಕುಟ ಮೋಡಿ, ವಾಯುಮೋಡಿ, ಎಲ್ಲ ನೂರು ಥರ ಪ್ರಯೋಗ ಇದ್ದರೂ ಸಹ ಚೌಡೇಶ್ವರಿ ಪ್ರಯೋಗದಿಂದ ವಿಮುಕ್ತಿ ಅಂತ ನಮಗೆ ಹೇಳ್ತಾ ಇದ್ದಿದ್ದು ಯಾರು? ಕೃಷ್ಣನಿಗೆ ಸಾಂದೀಪಿನಿ ಗುರುಗಳು ಹೇಳ್ತಾ ಇದ್ದ ರೀತಿಯಲ್ಲಿ ಗುಂಜೂರು ರಾಮಚಂದ್ರ ಶಾಸ್ತ್ರಿಗಳು ನಮಗೆ ಮೂರು ವರ್ಷಗಳ ಕಾಲ ಈ ಪ್ರಯೋಗ ಮಾಡೋಂಥದ್ದನ್ನು ಕಲಿಸಿರೋಂಥದ್ದು, ಗುರುಮುಖೇನ ಬಂದಿರೋಂಥದ್ದು, ಗುರುವಿನ ಅನುಗ್ರಹದಿಂದ ಬಂದಿರೋಂಥದ್ದು. ಗುರು ಕಾಣಿಸದೆ ಅದು ತೋರಿಸದಣ್ಣ, ಗುರು ಕಾಣಿಸದೆ ತೋರಿಸದಣ್ಣ ಅಂತ ಇವತ್ತು ಧೈರ್ಯವಾಗಿ ನಾವು ಬೇಕಾದ್ರೆ ಯಾರ ಹತ್ರ ಬೇಕಾದ್ರೆ ನಾವು ಹೇಳಂಥ ಶಕ್ತಿ ಕೊಟ್ಟರು ಯಾರು? ಗುರು. ಅವರು ಅನುಗ್ರಹ, ಅವರ ಪಾದ ಸ್ಪರ್ಶ, ಪಾದದ ಧೂಳು. ಹಂಗಾಗಿ ಇವತ್ತು ಮಾಡ್ತಾರಂಥ ಪ್ರಯೋಗ ಚೌಡೇಶ್ವರಿ ಪ್ರಯೋಗ. ಆ ಚೌಡೇಶ್ವರಿ ಪ್ರಯೋಗದಲ್ಲಿ ಯಾವ್ಯಾವ ಹೋಗುತ್ತೆ? ವಿಷಶಲ್ಯ ಪ್ರಯೋಗ, ಚೂರ್ಣಿಕ ಪ್ರಯೋಗ, ಪುತ್ತಳಿಗೆ ಪ್ರಯೋಗ, ಮಾರ್ಜಾಲತಂತು, ಕಾಟೇರಿ ಪ್ರಯೋಗ, ಚೌಡಿ ಪ್ರಯೋಗ, ಭೈರವಿ ಪ್ರಯೋಗ, ಭೈರವ ಪ್ರಯೋಗ, ಸಮಸ್ತ ಪ್ರಯೋಗಗಳು, ನೂರು ಥರ ಪ್ರಯೋಗಗಳು ಮಾನವರಿಗೆ ಗೋಚರವಿಲ್ಲದೆ ಹಾಗೆ ಹೊರಟೋಗುತ್ತೆ. ಮಾಡೋಂಥ ರೀತಿ ಸರಿಯಾದ ರೀತಿಯಲ್ಲಿ ಇರಬೇಕು. ಒಂದು ಸರಿ ಹೋಗಲಿಲ್ಲ ಅಂದರೆ ಮತ್ತಿನ್ನೊಂದು ಸರಿ ಮಾಡಬೇಕಾಗುತ್ತೆ. ಅದು ಹೋಗಿಲ್ಲ ಮತ್ತೆ ಪ್ರಯತ್ನ ಮಾಡಲೇ ಮಾಡಬೇಕಾಗುತ್ತೆ. ಕೆಲವರಿಗೆ ಒಂದೇ ಸರಿ ಹೋಗುತ್ತೆ, ಕೆಲವರು ತುಂಬ ದೋಷ ಇದ್ದಾಗ ಅದು ಹೋಗಲ್ಲ. ಹಾಗಾಗಿ ಇದು ಚೌಡೇಶ್ವರಿ ಪ್ರಯೋಗ ಸರ್ ಇದು. ಓಂ ಪ್ರಾಣಸ್ಯ ಶಿವೇ ಪ್ರಾಣೇಶ ಸ್ವಾಹ, ಪ್ರಾಣಸ್ಯ ಶಿವೇ ಪ್ರಾಣೇಶ ಸ್ವಾಹ, ಪ್ರಾಣಸ್ಯ ಶಿವೇ ಪ್ರಾಣೇಶ ಸ್ವಾಹ. ಆಯ್ತಲ್ವಾ? ಬಿಟ್ಬಿಡಿ. ಓಂ ಸಕುಂಕುಮ ವಿಲೇಪನ ಮಣಿಚುಂಬ ಕಸ್ತೂರಿ ಕಂಸಬಂಧ ಸಿತೇಕ್ಷಣಂ ಸಚರಚಾಪಾಶಂಕುಶಮಶೇಜನಮೋಹಿನವರ್ಣಮಾಲ ಭೂಷಾಂಬರಂ ಜಪಾ ಕುಸುಮವಾಸರಂ ಜಪ ಸ್ಮೃತಿಕಾ ಮಹಾಪದ್ಮವನಾಂತಸ್ತೆ ಕಾರಣಾನಂದ ವಿಗ್ರಹೇ ಸರ್ವಭೂತೆ ಮಾತಃ ಏಹಿ ಏಹಿ ಪರಮೇಶ್ವರಿ ದೇವೇಶಿ ಭಕ್ತಿಸ್ವರೂಪೇ ಪರಿವಾರ ಸಂತತಿ ಯಾವತ್ವಂ ಪೂಜಿಷ್ಯಾಮಿ ತಾವತ್ವಂ ಸುಸ್ಥಿರೋ ನಮೋ ನಮಃ. ಓಂ ಶ್ರೀಚಕ್ರ ತ್ರಿಪುರ ಸುಂದರ ದೇವತಮಾವಾಹಯಾಮಿ. ಓಂ ಅಂತಾಕಿ ಕಾಮೇಶ್ವರಿ ಆದಿ ವಿಚಿತ್ರಮಾವಾಹಯಾಮಿ, ವಿಚಿತ್ರ ದೇಹ ಕಾಮೇಶ್ವರಿ ಮಾವಾಹಯಾಮಿ, ಉಗನಂದನಾಥ ಮಾವಾಹಯಾಮಿ, ಸಮಯ ದೇವತಮಾವಾಹಯಾಮಿ, ಆಮ್ನೇಯ ದೇವತಮಾವಾಹಯಾಮಿ, ಪಂಚಪಂಚಕ ದೇವತಮಾವಾಹಯಾಮಿ, ವಾರಾಹಿ ದೇವತಮಾವಾಹಯಾಮಿ, ಆವರಣ ದೇವತಮಾವಾಹಯಾಮಿ. ಓಂ ಐಂ ವಾಗೀಶ್ವರಿ ಚ ವಿದ್ಮಹೇ ಕ್ಲೀಂ ಕಾಮೇಶ್ವರಿ ಚ ಧೀಮಹಿ ಸೌ ತನ್ನೋ ದೇವಿ ಪ್ರಚೋದಯಾತ್. ಏನೇನು ಅನುಕೂಲಗಳಂದರೆ ಇಲ್ಲಿ ಅವರು ಮುಂದೆನೇ ವಸ್ತುಗಳನ್ನ ಇಟ್ಟಿದ್ದೀವಿ, ಅದರ ಬಗ್ಗೆ ನೀವು ಕೇಳಬೇಕು ಏನು ಆ ವಸ್ತುಗಳು ಅಂತ. ಅಲ್ಲಿ ನೋಡಿ ಗುರುತಿಸಿ ಬಿದಿರು ಮರದ ಒಳಗಡೆ ಒಂದು ಗೊಂಬೆ ಇಟ್ಟಿದ್ದೀವಿ. ಗೊಂಬೆ ಅದು ಹಕ್ಕಿ ಹಿಟ್ಟು ಮತ್ತು ವಸ್ತುಗಳದು. ಅನ್ನವೇ ಪರಬ್ರಹ್ಮ ಸ್ವರೂಪ. ಅದರಲ್ಲಿ ಚೈತನ್ಯ ಕೊಟ್ಟು ಪ್ರಾಣ ಪ್ರತಿಷ್ಠೆ ಮಾಡಿ, ಆಕರ್ಷಣೆ ಮಾಡಿ, ಆವೇಶ ಮಾಡಿ, ಆವಾಹನೆ ಮಾಡಿಸಿ ಒಬ್ಬ ಮಾನವನಲ್ಲಿ ಅದರ ಎದುರುಗಡೆ ಕುಳಿಸಿದ್ದೀರಿ. ವ್ಯಕ್ತಿಯಲ್ಲಿ ಯಾವುದೇ ದೋಷ ಇದ್ದರೂ ಸಹ ಅದು ಆವೇಶ ಮಂತ್ರಗಳಲ್ಲಿ ಹೇಳಿದ ತಕ್ಷಣ ಆವೇಶ ಆಗಿ ಆವಾಹನೆ, ದುಷ್ಟಶಕ್ತಿಗಳನ್ನ ಆವಾಹನೆ ಮಾಡಿದ ತಕ್ಷಣ ಅದರಲ್ಲಿ ಮಂತ್ರ ಪ್ರಯೋಗ, ಜೀವ ಪ್ರಯೋಗ, ಜೀವ ಪ್ರತಿಷ್ಠೆ, ಪ್ರಾಣ ಪ್ರತಿಷ್ಠೆ ಎಲ್ಲ ಆಗಿರೋದ್ರಿಂದ ಆ ಗೊಂಬೆಗೆ ಒಬ್ಬ ವ್ಯಕ್ತಿಯಲ್ಲಿರೋಂಥ ಶಕ್ತಿನ ಎಳ್ಕೊಳ್ಳೋಂಥ ಪವರ್ ಅದಕ್ಕೆ ಬರುತ್ತೆ. ವ್ಯಕ್ತಿನ ಅದರ ಎದುರುಗಡೆ ಕುಳಿಸಿರ್ತೀವಿ. ಹಂಗಾಗಿ ಮಾಂತ್ರಿಕ ದೋಷ ಅಲ್ಲ, ಯಾವುದೇ ಒಂದು ದುಷ್ಟಶಕ್ತಿಗಳ ದೋಷ ಎಳ್ಕೊಳ್ಳೋಂಥ ಚೈತನ್ಯ ಅದಕ್ಕೆ ಬರುತ್ತೆ.
ಹಂಗಾಗಿ ನಾಲ್ಕು ದಿಕ್ಕಲ್ಲಿ ನಾಲ್ಕು ಕುಡಿಕೆಗಳಿಟ್ಟು ಅದರಲ್ಲಿ ಮಾಂತ್ರಿಕ ವಸ್ತು ತಾಂತ್ರಿಕ ವಸ್ತುಗಳು ಹಾಕಿರ್ತೀವಿ. ಅದು ತಡೆ ತೆಗೆಯಂಥದ್ದು. ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣ ನಾಲ್ಕು ದಿಕ್ಕುಗಳಲ್ಲಿ ನೋಡೋಂಥ ಶಕ್ತಿ, ಎಲ್ಲ ದಿಕ್ಕುಗಳಲ್ಲಿ ಬ್ರಹ್ಮ ಇದ್ದಾನೆ ಅನ್ನೋದಕ್ಕಾಗಿ ಆ ನಾಲ್ಕು ಶಕ್ತಿಗಳನ್ನ ಇಟ್ಟಿದ್ದೀವಿ. ಯಾವುದೇ ಒಂದು ದುಷ್ಟಶಕ್ತಿಗಳನ್ನ ಉಚ್ಚಾಟನೆ ಮಾಡಿ ಎಲ್ಲ ಸ್ತಂಭನ ವಿದ್ಯೆ, ಉಚ್ಚಾಟನ, ಮಾರಣ, ವಶೀಕರಣ ಪ್ರಯೋಗಗಳು, ಯಾವುದೇ ಪ್ರಯೋಗಗಳನ್ನು ತೆಗೆದಾಕಂಥ ಶಕ್ತಿ ಆ ಒಂದು ಕುಡಿಕೆ ಮತ್ತು ನಿಂಬೆಹಣ್ಣು ತಾಂತ್ರಿಕ ವಸ್ತುಗಳ ಅದರೊಳಗೆ ಇರೋದ್ರಿಂದ ಅದಕ್ಕೆ ಆ ಶಕ್ತಿ ಬರುತ್ತೆ. ಮತ್ತು ನಾಲ್ಕು ತೆಂಗಿನಕಾಯಿ ಇಟ್ಟಿದ್ದೀವಿ. ಇದು ಮತ್ತೆ ಅಲ್ಲಿ ಆ ಒಂದು ವಿಶೇಷವಾಗಿ ಕಲಶ ಮತ್ತು ಅದರ ಮುಂದೆ ಒಂದು ನೈವೇದ್ಯ, ಅದು ಜಗನ್ಮಾತೆಯನ್ನು ಅದರಲ್ಲಿ ಆವೇಶ ಮಾಡಿಸ್ತೀವಿ ಕಲಶಕ್ಕೆ. ಅರ್ಥವಾಯ್ತಲ್ಲ? ಕೊನೆಯಲ್ಲಿ ಹೋಮ ಮಾಡೋಂಥದ್ದನ್ನೆಲ್ಲ ಹೇಳೋಕ್ಕಾಗಲ್ಲ. ಆ ಹೋಮ ಮಾಡಿದ್ದಾದ ಮೇಲೆ ಅಲ್ಲಿ ಬಟ್ಟೆಯಲ್ಲಿ ಒಂದು ಸ್ವಲ್ಪ ಹಕ್ಕಿ ಇಟ್ಟಿದ್ದೀವಿ. ಅದಿನ್ನೇನಲ್ಲ, ಹಕ್ಕಿ ಗಂಟು ಕಟ್ಟಿಟ್ಟಿದ್ದೀವಿ. ಅದು ಯಾಕೆ ಇಟ್ಟಿದ್ದೀವಿ? ಇಲ್ಲಿ ಹೋಮ ಮಾಡಿದಾದ ಮೇಲೆ ಇಷ್ಟೊತ್ತು ಹೇಳಿದ್ವಿ, ವಾಸ್ತು ದೋಷ ಹೋಗುತ್ತೆ, ಉಚ್ಚಾಟನ ಪ್ರಯೋಗ ಹೋಗುತ್ತೆ, ಗೃಹದಲ್ಲಿ ಯಾವುದೇ ಒಂದು ವಾಮಾಚಾರ ದೋಷ ಹೋಗುತ್ತೆ, ನವಗ್ರಹ ಪೀಡ ಹೋಗುತ್ತೆ, ಎಲ್ಲ ಪರಿಹಾರ ಆಗುತ್ತೆ ಅಂತ ನಾವು ಹೇಳಿದ್ದೀವಿ. ಹೆಂಗೋಗುತ್ತೆ ಅಂದರೆ, ಅದರಲ್ಲಿರೋಂಥ ಹಕ್ಕಿ ಇದೆಯಲ್ಲ, ಈಗ ಮಂತ್ರ ಸಮೇತ ಕನಿಷ್ಠ ಇಲ್ಲ ಅಂದರೂ ಸಾವಿರಾರು ಸರಿ ಮಂತ್ರಿಸಿರೋಂಥ ಹಕ್ಕಿ ಅದು. ಆ ಮಂತ್ರ ಸಮೇತ ಮಂತ್ರಿಸಿರೋಂಥ ಹಕ್ಕಿ ಅವ್ರ ಮನೆಗಳಿಗೆ, ಅವರವರ ಸ್ವಗೃಹಗಳಿಗೆ ಕಳಿಸ್ತೀವಿ. ಅದನ್ನು ಕಳಿಸಿದ್ದಾದ ಮೇಲೆ ನಲವತ್ತೆಂಟು ದಿನ ಅಥವಾ ನಲವತ್ತೆಂಟು ಶುಕ್ರವಾರ, ನಲವತ್ತೆಂಟು ಮಂಗಳವಾರ ಆದರೂ ಪರವಾಗಿಲ್ಲ, ಇಲ್ಲ ಕಂಪಲ್ಸರಿ ನಲವತ್ತೆಂಟು ದಿನ ಆ ಅಭಿಮಂತ್ರಿಸಿರೋಂಥ ಹಕ್ಕಿನ ಚೌಡಿ ಪ್ರಯೋಗದಲ್ಲಿ ಸಂಪೂರ್ಣವಾಗಿ ಸಿದ್ಧಿಯಾಗಿರೋಂಥ ಹಕ್ಕಿ ಆಗುತ್ತೆ ಅದು. ಅದನ್ನು ತಗೊಂಡೋಗಿ ಪ್ರತಿದಿನ ಒಂದೊಂದು ಸ್ಪೂನ್ ಜೊತೆಗೆ ಅವ್ರ ಮನೇಲಿರೋಂಥ ಹಕ್ಕಿನ ಒಂದೊಂದು ಇಡೀ ಹಾಕಿ ಕನೆಕ್ಟ್ ಮಾಡಿ ಸ್ವಲ್ಪ ಹಾಲಲ್ಲಿ ಚೆನ್ನಾಗಿ ನೆನೆಸಿ, ಅಂದರೆ ಅದು ಮುಳುಗುವಷ್ಟು ಹಾಲಾಗಲಿ ಇಲ್ಲ ಹಾಲಿಗೆ ನೀರಾಗಲಿ ಮಿಕ್ಸ್ ಮಾಡಿ ಒಟ್ಟಿನಲ್ಲಿ ಹಾಲಲ್ಲಿ ನೆನೆಸ್ಬೇಕು ನೆನೆಸ್ಬೇಕು. ಅದು ರಾತ್ರಿ ಮಂಗಳವಾರ ರಾತ್ರಿ ಮನೆಯಲ್ಲಿ ಇಟ್ಟು ಬೆಳಗ್ಗೆ ಎದ್ದು ಐದು ಗಂಟೆ ಸಮಯದಲ್ಲಿ ಅದನ್ನು ನೀರೆಲ್ಲ ಬಸಿದು ಏನರ ಅದೆಲ್ಲ ಯಾವುದ್ರಲ್ಲಾದರೂ ಇಟ್ಟು ಮನೆಗೆ ನಿವಾಳಿಸಿ, ವ್ಯಕ್ತಿಗಳಿಗೆ ನಿವಾಳಿಸಿ, ಮನೆ ಮೇಲೆ ಇಟ್ಟಿದ್ದೇ ಸತ್ಯ ಆದರೆ ಅದನ್ನು ಯಾವುದಾದ್ರು ಪ್ರಾಣಿಗಳು ಮತ್ತು ಕ್ರಿಮಿಗಳೇನಾದರೂ ಎಲ್ಲ ತಿಂತಾ ಇರ್ತಾವೆ ಅವು. ತಿಂದಾಗ ಸಂಪೂರ್ಣವಾಗಿ ಅದು ತಗೊಳ್ಳುತ್ತೆ, ಆ ಶಕ್ತಿ ನಾಶವಾಗುತ್ತೆ, ಮನೆಯಲ್ಲಿರುವಂಥ ಪ್ರಯೋಗ ಸಂಪೂರ್ಣ ಬಿಡುಗಡೆ ಆಗುತ್ತೆ. ಇದು ನೂರಕ್ಕೆ ನೂರು ಸತ್ಯ. ಇದು ಚೌಡಿ ಪ್ರಯೋಗ, chowdeshwari ಪ್ರಯೋಗ ಇದೆ. ಹಾಗಾಗಿ ಕೆಲವರಿಗೆ ಅಪಾರ್ಟ್ಮೆಂಟ್ಗಳಲ್ಲಿರ್ತಾರೆ, ಮೇಲಿನ ಫ್ಲೋರಲ್ಲಿರ್ತಾರೆ, ಅದ್ರ ಮೇಲೆ ಮನೆ ಇರುತ್ತೆ, ಇಡೋಕ್ಕಾಗಲ್ಲ. ಅಂಥವ್ರು ಅದೇ ಪ್ರಯೋಗನ ಮನೆಗೆ ನಿವಾಳಿಸಿ, ವ್ಯಕ್ತಿಗಳಿಗೆ ನಿವಾಳಿಸಿ, ಹೊರಗಡೆ ಬೇವಿನ ಮರ, ಹಾಲದ ಮರ, ಯಾವುದಾದ್ರೂ ಒಂದು ದೈವ ವೃಕ್ಷಗಳು, ಇಲ್ಲ ಯಾವುದೂ ಸಿಗಲಿಲ್ವ ನಿರ್ಜನ ಪ್ರವೇಶದಲ್ಲಿ ಇಟ್ಟರು ಯಾರಿಗೂ ತೊಂದರೆ ಆಗದೆ ಇಡಬೇಕು. ಬೇರೆಯವರ ಆಸ್ತಿಗಳಲ್ಲಿ, ಬೇರೆಯವರ ಜಮೀನುಗಳಲ್ಲಿ ಇಡೋಂಥದ್ದು ಮಾಡಬಾರ್ದು. ಯಾವುದನ್ನು ಮರಗಳ ಕೆಳಗಡೆ ಇಡಿ. ಆ ಯಾವಾಗ ಪ್ರಾಣಿಗಳು ಪಕ್ಷಿಗಳು ತಿಂತವೋ ಆ ಜನ್ಮಕರ್ಮಗಳೆಲ್ಲ ಅವು ಸ್ವೀಕಾರ ಮಾಡ್ತವೆ. ಕಾರಣ ಏನಂದರೆ ಪ್ರಾಣಿಗಳೇ ಗುಣದಲ್ಲಿ ಮೇಲು, ಮಾನವನು ಅದಕ್ಕಿಂತ ಕೀಳು ಅಂತ. ಪ್ರಾಣಿಗಳಿಗೆ ಒಂದೇ ಒಂದು ಏಕಭಾವ ಇರೋದರಿಂದ, ಒಂದು ಆತ್ಮಶುದ್ಧಿ ಇರೋದರಿಂದ ಅವಿಗೆ ಆ ಶಕ್ತಿ, ದುಷ್ಟಶಕ್ತಿಗಳನ್ನು ಜೀರ್ಣ ಮಾಡ್ಕೊಳ್ಳೋಂಥ ಶಕ್ತಿ ಇದೆ. ಈ ಸಮಯದಲ್ಲಿ ಇನ್ನೊಂದು ಮಾತು ಹೇಳಬೇಕು, ಯಾರಿಗೆ ನವಗ್ರಹ ದೋಷ, ಕೈ ಬಾಯಿ ಹತ್ತದಿರ, ಹಣ ಕೈಗೆ ಬರದೇ ಇರೋಂಥದ್ದು, ಮನೆ ಕಟ್ಟೋದು ಅರ್ಧರ್ಕಲಾಗಿರೋಂಥದ್ದು, ಯಾವುದೇ ವ್ಯವಹಾರ, ಕೋರ್ಟ್ ವ್ಯವಹಾರ, ಗಂಡ ಹೆಂಡತಿ ಅಸಂಬಂಧ ವ್ಯವಹಾರಗಳಲ್ಲಿ ತೊಂದರೆಗಳಾಗಿರೋಂಥದ್ದು, ಸತಿಪತಿ ಕಲಹ ಇರೋಂಥದ್ದು, ಎನಿವನ್ ಯಾವುದೇ ದೋಷ ಇರೋ ವ್ಯಕ್ತಿಗಳು ಸೋಮವಾರ ಸಂಜೆ ಅರ್ಧ ಕಿಲೋ ಅಕ್ಕಿ, ಇನ್ನೂರೈವತ್ತು ಗ್ರಾಮ್ ಕರಿ ಎಳ್ಳು, ಇನ್ನೂರೈವತ್ತು ಗ್ರಾಮ್ ಹೆಸರುಬೇಳೆ, ಇವು ಮೂರೂ ಬೇರೆ ಬೇರೆಯಾಗಿ ನೆನೆ ಹಾಕಿ, ಹಾಲಲ್ಲಿ ಹಾಲು ನೀರು ಬೆರೆಸಿ ನೆನೆ ಹಾಕಿ, ಬೆಳಗ್ಗೆ ಎದ್ದ ತಕ್ಷಣ ಸ್ನಾನ ಮಾಡಿ ಆ ಮೂರನ್ನು ಸ್ವಚ್ಛ ಒಂದೇ ಇದರಲ್ಲಿ ಬೆರೆಸಿ, ಆ ಸ್ವಲ್ಪ ಬೆಲ್ಲ ಸ್ವಲ್ಪ ಬೆಲ್ಲ ಮತ್ತು ತುಪ್ಪ ಮಿಕ್ಸ್ ಮಾಡಿ ಗೋವುಗಳಿಗೆ ತಿನ್ನಿಸೋದ್ರಿಂದ ಸಕಲ ಪಾಪಗಳು ಪರಿಹಾರ ಆಗ್ತವೆ. ಇದರಲ್ಲಿ ಮಾಡಬಹುದು, ಮಾಡಿ. ಇದು chowdeshwari ಪ್ರಯೋಗ.
ಭುವಸ್ವಃ ಪೂರ್ವ ಹಾಮ್ನಾಯ ಇಂದ್ರದೇವತ ಶ್ರೀಪಾದಕಂ ಪೂಜಯಾಮಿ. ಕಡ್ಡಿ ಬೆಳಗಿ ಪೂರ್ವಮನಾಯ ಇಂದ್ರದೇವತ ಶ್ರೀಪಾದಕಂ ಪೂಜಯಾಮಿ. ದಕ್ಷಿಣಮನಾಯ ಮದೇವತ ಶ್ರೀಪಾದಕಂ ಪೂಜಯಾಮಿ. ಪಶ್ಚಿಮ ಪಶ್ಚಿಮನಾಯ ವರುಣ ದೇವತ ಶ್ರೀಪಾದಕಂ ಪೂಜಯಾಮಿ. ಉತ್ತರ ಹಾಮ್ನಾಯ ಕುಬೇರ ದೇವತ ಶ್ರೀಪಾದಕಂ ಪೂಜಯಾಮಿ. ದಕ್ಷಿಣಾಸ್ತಿ ಅಂಗುಷ್ಟ ತರ್ಜನಿ ಸಹಿತೇನ ಇಹಾರ್ಘ್ಯಂ ದತ್ತಃ ನಮೋ ನಮಃ. ಸ್ವಲ್ಪ ನೀರು ಹತ್ತಿ ಕಲಶದ ಮೇಲೆ ಹಾಕಿ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಗಜಾನನಂ ಭೂತಗಣಾದಿಸೇವಿತಂ ಕಪಿಸ್ಥಜಂಬೂ ಫಲಸಾರಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದಪಂಕಜಂ. ಓಂ ಸನ್ನಿರುದ್ಧೋ ಭವ, ಅವಕುಂಠಿತೋ ಭವ, ವರದೋ ಭವ, ಸಮ್ಮುಖೋ ಭವ, ಶಾಂತೋ ಭವ, ಸುಪ್ರಸನ್ನೋ ಭವ, ಅವಕುಂಠಿತೋ ಭವ. ಪ್ರಸೀದ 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 ಪ್ರಸೀದ. ವೀರ chowdeshwari ಆವಾಹಯಾಮಿ. ಓಂ ಹ್ರೀಂ ಹ್ರೀಂ ಭಂ ಕ್ಲೀಂ ಸೌಂ ಹೇಂ ಟಂ ರುಂ ಪಟ್ ವೀರ chowdeshwari ಆವಾಹಯಾಮಿ. ಓಂ ಹ್ರೀಂ ಹ್ರೀಂ ಭಂ ಕ್ಲೀಂ ಸೌಂ ಹೇಂ ಟಂ ರುಂ ಪಟ್ ವೀರ chowdeshwari ಆವಾಹಯಾಮಿ. ಓಂ ಹ್ರೀಂ ಹ್ರೀಂ ಭಂ ಕ್ಲೀಂ ಸೌಂ ಹೇಂ ಟಂ ರುಂ ಪಟ್ ವೀರ chowdeshwari ಆವಾಹಯಾಮಿ. ಓಂ ಹ್ರೀಂ ಹ್ರೀಂ ಭಂ ಕ್ಲೀಂ ಸೌಂ ಹೇಂ ಟಂ ರುಂ ಪಟ್ ವೀರ chowdeshwari ಆವಾಹಯಾಮಿ. ಓಂ ಹ್ರೀಂ ಹ್ರೀಂ ಭಂ ಕ್ಲೀಂ ಸೌಂ ಹೇಂ ಟಂ ರುಂ ಪಟ್ ವೀರ chowdeshwari ಆವಾಹಯಾಮಿ. ಓಂ ಹ್ರೀಂ ಹ್ರೀಂ ಭಂ ಕ್ಲೀಂ ಸೌಂ ಹೇಂ ಟಂ ರುಂ ಪಟ್ ವೀರ chowdeshwari ಆವಾಹಯಾಮಿ. ಓಂ ಹ್ರೀಂ ಹ್ರೀಂ ಭಂ ಕ್ಲೀಂ ಸೌಂ ಹೇಂ ಟಂ ರುಂ ಪಟ್ ವೀರ chowdeshwari ಆವಾಹಯಾಮಿ. ಓಂ ಹ್ರೀಂ ಹ್ರೀಂ ಭಂ ಕ್ಲೀಂ ಸೌಂ ಹೇಂ ಟಂ ರುಂ ಪಟ್ ವೀರ chowdeshwari ಆವಾಹಯಾಮಿ. ಓಂ ಹ್ರೀಂ ಹ್ರೀಂ ಭಂ ಕ್ಲೀಂ ಸೌಂ ಹೇಂ ಟಂ ರುಂ ಪಟ್ ವೀರ chowdeshwari ಆವಾಹಯಾಮಿ.
ದೋಷ ಇಲ್ಲದ ಮನುಷ್ಯ ಇಲ್ಲ, ಒಂದಲ್ಲ ಒಂದು ಕಡೆ ಸಿಕ್ಕಾಕ್ಕೊಂಡೇ ಇರ್ತಾನೆ. ಇದು ಒಂದೇ ಪ್ರಯೋಗಕ್ಕೆ ಬರಲ್ಲ. ಬರೀ ವಾಮಾಚಾರ ಕೆಡಕು ಮಾಡಿದರೆ ಅದಕ್ಕೆ ಬರಲ್ಲ, ತಾಯಿ ಬರಲ್ಲ. ಯಾವುದೇ ಪ್ರತಿಯೊಬ್ಬನು ಮನುಷ್ಯ ಆಶಾಜೀವಿ ಪ್ರಯತ್ನದಲ್ಲಿರ್ತಾನೆ. ಯಾವುದಕ್ಕೆ ಏನೇ ಮಾಡೋಕ್ಕೋದ್ರೂ ಕೆಲಸ ಕೈ ಎತ್ತಲ್ಲ, ಹಣಕಾಸು ಬರಲ್ಲ, ಒಂದಲ್ಲ ಒಂದು ತೊಂದರೆ ಇರುತ್ತೆ, ಸತಿಪತಿ ಕಲಹ ಇರುತ್ತೆ, ಕೋರ್ಟ್ ವ್ಯವಹಾರಗಳಿರ್ತದೆ, ಮನೆಯಲ್ಲಿ ಹೊರಗಡೆ ಹೋದರೆ ಶಾಂತಿ, ಒಳಗಡೆ ಬಂತಕ ಬಂದರೆ ಅಸಮಾಧಾನ, ಮಕ್ಕಳಲ್ಲಿ ತಂದೆ ಮಕ್ಕಳಿಗೆ ವಿರೋಧ ಆಗ್ತಾ ಇರ್ತದೆ, ಗಂಡ ಹೆಂಡತಿಗೆ ವಿರೋಧ ಆಗ್ತಾ ಇರ್ತದೆ, ಓದೋ ವಿದ್ಯಾಭ್ಯಾಸದಲ್ಲಿ ಸರಿಯಾಗಿ ಆ ಜ್ಞಾಪಕ ಶಕ್ತಿ ಕಳ್ಕೊಂಬಿಟ್ಟಿರ್ತಾರೆ. ವಿಶೇಷವಾಗಿ ಅಲಕ್ಷ್ಮಿ ಪರಿಹಾರಾರ್ಥಂ, ದುಷ್ಟಶಕ್ತಿಗಳು ಹೊರಗಡೆ ಹೋದರೆ ಧನಲಕ್ಷ್ಮಿ ತಾನೇ ಒಳಗಡೆ ಬರುತ್ತೆ. ಇಂಥದ್ದು ಎಲ್ಲ ಸಮಸ್ಯೆಗಳಿಗೂ ಇದು ಒಳ್ಳೆ ಸೂಕ್ತವಾದ ಪರಿಹಾರ.
ಓಂ ಹೌಂ ವೀರಭದ್ರಾಯ ಅತಿಕ್ರೂರಾಯ ರುದ್ರಕೋಪ ಸಂಭವಾಯ ಸರ್ವದುಷ್ಟ ನಿಬರ್ಹಣಾಯ ಹುಂ ಫಟ್ ಸ್ವಾಹಾ. ಓಂ ಐಂ ಹ್ರೀಂ ಶ್ರೀಂ ಕ್ಲೀಂ ಶಂ ನಮಃ ಶಂಕರಾಯ ಶಿವಾಯ ಸರ್ವದುಃಖಹರ್ತಾಯ ಪೂರ್ವಜನ್ಮ ವ್ಯಾಳ ವಂಶಕ್ಷಯಾಯ ಪಾಪಶಮನಾಯ ಸರ್ವಸೌಖ್ಯ ಪ್ರಶಮನಾಯ ಪ್ರಕಾಶಾಯ ಶಂ ಕ್ಲೀಂ ಶ್ರೀಂ ಹ್ರೀಂ ಐಂ ಓಂ ಸ್ವಾಹಾ. ಓಂ ಐಂ ಹ್ರೀಂ ಕ್ಲೀಂ ಚಾಮುಂಡಾಯ ವಿಚ್ಚೆ. ನೋಡಿ, ಈ ಮಂತ್ರ ಇದು ನವಾವರಣ ಚಂಡಿ. ನವಾವರಣ ಅಂದ್ರೆ ನವದುರ್ಗೆಗಳ ಶಕ್ತಿ ಎಲ್ಲಿದೆ? ಈ ಮಂತ್ರದಲ್ಲಿದೆ. ಒಂಬತ್ತು ದುರ್ಗೆಗಳ ಶಕ್ತಿ. ಒಂದು ದುರ್ಗೆ ಶಕ್ತಿ ಯಾರು ಭೂಮಂಡಲದಲ್ಲಿ ಅಳೆಯಕ್ಕಾಗುತ್ತಾ? ಅಂಥದ್ದು ಒಂಬತ್ತು ಶಕ್ತಿಗಳು, ಒಂಬತ್ತು ದುರ್ಗೆಗಳ ಶಕ್ತಿ ಯಾವ್ದ್ರಲ್ಲಿದೆ? ಈಗ ನಾನು ಹೇಳ್ಕೊಡೋ ಮಂತ್ರದಲ್ಲಿ. ಇದೆಲ್ಲ ಗುರುಮುಖಿಯನ ಇರೋಂಥದ್ದು, ಹೇಳ್ಬೇಡ ಅಂತ ಹೇಳಿರ್ತಾರೆ. ಐಂ ಹ್ರೀಂ ಕ್ಲೀಂ ಚಾಮುಂಡಾಯ ವಿಚ್ಚೆ. ಆವಾಗ ಮಂತ್ರ ಹೇಳಿದೆ. ಓಂ ಕ್ರೀಂ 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 ಓಂ ಶಾಂಭವಿ ಓಂ ಹ್ರೀಂ ಢೀಂ ಕಪಾಲ ಓಂ ಸ್ವಾಹ. ಓಂ ಐಂ ಕ್ಲೀಂ ಸೌ ಹ್ರೀಂ ಶ್ರೀ ಭುವನಾಧೀಶ್ವರಿ ಸ್ವಾಹ. ಶ್ರೀಂ ಹೀಂ ಸ್ಥಾಣುವೇ ಸ್ವಾಹ. ರಕ್ಷ ರಕ್ಷಾರೀಂ ಭಾವನಾ ಸ್ವಾಹ. ಓಂ ಅಗ್ನಿ ಶಿವಾಯೋ ಹೇಳಿ. ರಂ ರಂ ಶಿವ ಓಂ ನಮಃ. ಜುಂ ಶಿವಾಯ ಓಂ ಫಟ್. ಡಂ ಢಾಂ ಶಿವಾಯ ಸ್ವಾಹ. ಶ್ರಾಂ ಹಂ ಆಂ ಶಿವಾಯ ಓಂ ನಮಃ. ಹ್ರೀಂ ಶ್ರೀಂ ಈಶಾನರುದ್ರಾಯ ನಮಃ. ಹ್ರಾಂ ಹ್ರೀಂ ಹ್ರೋಂ ರಹಃ ಸಹಸ್ರಲಿಂಗಾಯ ನಮಃ. ನೋಡಿ, ಸಹಸ್ರಲಿಂಗಾಯ ನಮಃ ಅಂತಿದೆ. ರೋಮ ರೋಮಿ ರೋಮ ರೋಮಿ ಭವೇಲಿಂಗಂ ತಸ್ಮೈ ಶ್ರೀ ಗುರುವೇ ನಮಃ. ರೋಮ ರೋಮೆ ರೋಮ ರೋಮಿ ಭವೇಲಿಂಗಂ ತಸ್ಮೈ ಶ್ರೀ ಗುರುವೇ ನಮಃ ಅಂದ್ರೆ ನಮ್ಮ ಶರೀರದಲ್ಲಿ ಎಷ್ಟು ಕೂದಲಿದೆಯೋ ಅವೆಲ್ಲ ಲಿಂಗಗಳೇ. ಓಂ ಹ್ರೀಂ ಕ್ರೀಂ ಹುಂ ಫಟ್ ಸ್ವಾಹ. ಓಂ ನಮೋ ಭಗವತೆ ಮಹಂಕಾಳಿ ಸುರಸುಂದರಿ ಪ್ರಾಣನಾಯಕಿ ಸರ್ವೇಶ್ವರಿ ಸರ್ವಪೀಡಾ ಪರಿಹಾರಿಣಿ ಪರಮಾನಂದೇ ಸುರಚರಣ ಪ್ರತಿಬಂಧಾವತಾಪಹಾರಿಣಿ ಕಾಮೇಶ್ವರಿ ಲಕ್ಷ್ಮೀ ಪ್ರದೇಹಿ ಶ್ರೀಹತ್ಯ ಶಿಶುಹತ್ಯ ಬ್ರಹ್ಮಹತ್ಯಾದಿ ದೋಷ ನಿವಾರಣಾರ್ಥಂ ಸರ್ವಂ ಸ್ತ್ರೀ ಪುರುಷ ಭಜನೆ ಏರಿಕುಲ ಯಾನಾದಿಕುಲ ಚಂಚುಕುಲ ಋಷಭಕುಲ ಮಾರ್ಜಾಲ ಗರುಡ ಕಾರನಾಗ ಪಾದ ನಿವಾರಣಾರ್ಥಂ ರಕ್ಷ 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 ಓಂ ಫಟ್ ಸ್ವಾಹ. ಇನ್ನೊಂದು ಕಾಯಿ ಕೈ ಇಟ್ಕೊಳ್ಳಿ. ಇದು ಚೌಡಿ ಪ್ರಯೋಗ. ಉಚ್ಚಾರಣೆ ಓಂ ಹ್ರೀಂ ಕ್ಲೀಂ ಕ್ಲೀಂ ಸೋಮ ಹೇಂ ಟಂ ಪಟ್ ಸ್ವಾಹ ದೇವಿ ಪಟ್ ಮಾಂ ರಕ್ಷ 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 ಓಂ ಪಟ್ ಸ್ವಾಹ. ರಕ್ಷ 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 ಓಂ ಪಟ್ ಸ್ವಾಹ. ಇಳಿಸ್ಕೊಳಮ್ಮ. ರಕ್ಷ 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 ಓಂ ಪಟ್ ಸ್ವಾಹ. ಇನ್ನೊಂದ್ಸರಿ. ಓಂ ನಮೋ ಭಗವತೆ
ಓಂ ನಮೋ ಭಗವತೆ ವೀರಚೌಡೇಶ್ವರಿ ಶಕ್ತಿರೂಪಿಣಿ ದೇವತರಾಜ ಪ್ರಥಮ ದೇವತ
ಕಂಕಾಳಿ ಕಾಳರಾತ್ರಿ ನಿಶಾಚರಿ ಚಂಡಿಮುಂಡಿ ಸರಸ್ವತಿ ತ್ರಿಪುರಾಂತಿಕೆ ತ್ರಿಗುಣಾತ್ಮಿಕೆ ತ್ರಿಶೂಲಧರಣಿ ಖಡ್ಗಸಿನಿ ಭೈರವ ಭಯಂಕರಿ ಕಾಳಿ ಪಾರನೇತ್ರಿ ಈಶ್ವರಿ ಮಹಾಕಾಳಿ ಭದ್ರಕಾಳಿ ಸ್ವರ್ಗ ಮರ್ತ್ಯ ಪಾತಾಳ ನಿವಸಿನಿ ಓಂ ಹೀಂ ಸಕಲ ಲೋಕಾನುಭವನಾಶಿನಿ ಓಂ ಹ್ರೀಂ ಶ್ರೀಂ ತ್ರೈಲೋಕ್ಯ ಪಾವನಿ ಜನವಶೀಕರಣ ವರ್ಷಪ್ರಾಯ ಪರಮಂತ್ರ ಪರಯಂತ್ರ ಪರತಂತ್ರ ಪರಶೂನ್ಯ ಸಂಹಾರಣಿ ಸಂಹಾರಣಿ ಹೃದಯ.
ಇಷ್ಟೊತ್ತು ಒಂದು ಚೌಡೇಶ್ವರಿ ಪ್ರಯೋಗ ಮಾಡಿದ್ವಿ. ಇಲ್ಲಿ ಇದು ಈಗ ಮಾಡ್ತಾರಂಥದ್ದು ತಡೆ ತೆಗಿತಾ ಇರೋದು, ಅಥವಾ ಕಟ್ಟಂತ ಹೇಳ್ತಾರೆ, ಕಟ್ ತೆಗೆಯೋದು ಅಂತ ಹೇಳ್ತಾರೆ, ಅಥವಾ ತಡೆ ತೆಗೆಯೋದು ಅಂತ ಹೇಳ್ತಾರೆ. ಇಲ್ಲಿ ಈಗ ಯಾವ ದೋಷ ಇತ್ತು ಅದನ್ನೆಲ್ಲ ಸಂಪೂರ್ಣವಾಗಿ ಇಲ್ಲಿ ಇದರಲ್ಲಿ ತುಂಬಿದೆ ಈಗ ಅಮ್ಮ. ಅದನ್ನು ಪ್ರತಿಯೊಬ್ಬರಿಗೂ ನಿವಾರಿಸಿ ಇಲ್ಲಿ ತಡೆ ತೆಗಿತಾ ಇದ್ದಾರೆ. ಇದನ್ನು ಸರ್ವ ದೋಷಗಳು ನಿವಾರಣೆ ಆಗುತ್ತೆ. ಹಂಗಾಗಿ ತೆಗೆದಿದ್ದಾದಮೇಲೆ ಮತ್ತೆ ಇಲ್ಲಿ ಮೊರೆ ನೀರು ಅಂತೇಳಿ ಈಗ ಹಾಕ್ಸ್ತಾರೆ. ಅಂದರೆ ಆ ಮಂತ್ರದ ನೀರು ಕಲ್ಯಾಣಿಯಲ್ಲಿ ಸ್ನಾನ ಮಾಡಿಸಿ ಆ ಕಲಶದ ನೀರನ್ನು ಹಾಕಿಸಿ ರಕ್ಷೆ ಇಟ್ಟು ಆಮೇಲೆ ಅವ್ರ ಮನೆಗೆ ಶ ಮಂತ್ರಿಸಿರೋಂಥ ಕಾಯಿನ ಕಟ್ಕಳಿಸ್ತೀವಿ. ಇದುವರೆಗೂ ಚೌಡೇಶ್ವರಿ ಪ್ರಯೋಗದಲ್ಲಿ ಏನೇನು ಹೇಳಿದ್ದೀರೋ ಆ ದೋಷಗಳೆಲ್ಲ ಸಂಪೂರ್ಣ ಬಿಡುಗಡೆ ಆಗುತ್ತೆ. ಯಾಕಂದರೆ ಆ ಶಕ್ತಿ ಇದರಲ್ಲಿ ಬಂದಿದೆ ಈಗ. ಇದುವರೆಗೂ ಚೌಡೇಶ್ವರಿ ಪ್ರಯೋಗವನ್ನು ಮಾಡಿಸಿದ್ದೀವಿ, ಮತ್ತು ಇಲ್ಲಿ ಕಟ್ಟೊಡೆದು ತಡೆ ತೆಗೆದಿದ್ದೀವಿ, ಇದೆಲ್ಲ ಕ್ಲಿಯರ್ ಆಗಿದೆ. ಇದು ಯಾಕೆ ಮಾಡಿಸ್ತಾರೆ, ಈ ಕಲಶದಲ್ಲಿರುವಂಥ ನೀರನ್ನ ಅವರೇ ಸ್ನಾನ ಮಾಡಿಕೊಂಡ್ರು. ಅದು ಕಲಶದಲ್ಲಿ ಪವಿ ಮಂತ್ರಜಲ, ಅದು ಶ್ರೀಚಕ್ರ ಆರಾಧನೆ, ಶ್ರೀಚಕ್ರ ಪೂಜೆ ಮಾಡೋದು, ಚೌಡೇಶ್ವರಿ ಪೂಜೆ ಮಾಡಿರೋ ಮಂತ್ರ ನೀರನ್ನು ಕಲಶದಲ್ಲಿರುವಂಥದ್ದು ಅವ್ರ ಕೈಲೇ ತಲೆ ಮೇಲೆ ಹಾಕ್ಸ್ಕೊಂಡ್ರು. ಆ ಕಲಶದಲ್ಲಿರೋ ಕಾಯಿನ ಮನೆಗೆ ತಗೊಂಡು ಹೋಗ್ತಾ ಇದ್ದಾರೆ, ದೇವಿ ಶಕ್ತಿ ತುಂಬಿರೋಂಥ ಕಾಯಿ. ಮತ್ತು ಹೀಗೆ ಇದು ಕವಚ ಮಂತ್ರಗಳಲ್ಲಿ ಈಗ ಕಲ್ಯಾಣಿಯಲ್ಲಿ ಅವರು ಸ್ನಾನ ಮಾಡ್ತಾ ಇದ್ದಾರೆ. ಮತ್ತೆ ಆಗಿರೋಂಥ ಪ್ರಯೋಗ ಮೈಗಂಟಬಾರ್ದು ಅಂತೇಳಿ ಈ ಸ್ನಾನ ಮಾಡಿಸ್ತಾ ಇದ್ದೀರಿ.
ನೋಡುದ್ರಲ್ಲ ವೀಕ್ಷಕರೇ, ಭಕ್ತರಹಳ್ಳಿ ಶ್ರೀ ಶನೇಶ್ವರ ಶ್ರೀ ಮಹಾದುರ್ಗೆಯ ಮಹಿಮೆಯನ್ನು ತಿಳಿದು ನೀವು ಧನ್ಯರಾಗಿದ್ದೀರಿ ಎಂದು ಭಾವಿಸುತ್ತೇವೆ. ಹಾಗಿದ್ದರೆ ಭಕ್ತರಹಳ್ಳಿ ಶ್ರೀ ಶನೇಶ್ವರ ಶ್ರೀ ಮಹಾದುರ್ಗೆ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲೆಂದು ಟಿವಿ ಕನ್ನಡ ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು.
ಕುಲವ ಕಾಯೋ ಮುತ್ತೈದೆ ಚೌಡಮ್ಮ ಚೌಡಮ್ಮ.
TV Kannada.